ಬೆಳಗಿಸಿ ಕಾರ್ಯಕ್ರಮ ಉದ್ಘಾಟಿಸಲಾಗ್ತಾ ಇದೆ. ಬರಲಿ ಎಲ್ಲರ ಜೋರಾದ ಚಪ್ಪಾಳೆ.
ನಮಃ.
ಓಂ ಮಹಾಲಕ್ಷ್ಮೀ ನಮಃ.
ಓಂ ಧನ್ಯಾಯೇ ನಮಃ.
ಓಂ ಮಹಾಲಕ್ಷ್ಮೀ ನಮಃ.
ಓಂ ನಿತ್ಯಪುಷ್ಪಾಯೇ ನಮಃ.
ಓಂ ಮಹಾಲಕ್ಷ್ಮೀ
ಶಂಕಾಯ ಮಂಗಲಂ ಭವಮಂಗಲಾಂಗಾಯ ಶಿವಲಿಂಗಚೂಡಾಯ ಭವಮಂಗಲಂ ಕಾಶಿ
ಬೆಳಗುವೆ ಕರ್ಪೂರ ಶಿವಶಂಕರ ಬೆಳಗುವೆ ಕರ್ಪೂರ.
ಎಲ್ಲರೂ ಎದ್ದು ನಿಂತುಕೊಂಡು ಭಕ್ತಿಯಿಂದ ಪೂಜೆಯನ್ನು ಬರಮಾಡಿಕೊಳ್ಳುವಂತ ಆಶೀರ್ವದಿಸಲಿಕ್ಕೆ ಆಗಮಿಸಿರುವಂತಹ ಪರಮ ಶ್ರೀ ಸಾಗರ ವಿಶ್ವಾಸ ಆಗಮನ ಆಗ್ತಾ ಇದೆ. ಅವರ ಆಗಮನ ಕೂಡ ವೇದಿಕೆಗೆ ಆಹ್ವಾನಿತರಾಗಿ ಆಗಮಿಸಿರ್ತಕ್ಕಂಥ ಮಾನ್ಯ ಯುವ ಸಂಸದರು ಸಾಗರ ವಿಶ್ವಾಸ
ವೈರಾಗ್ಯ ಮಹಾದೇವಿಯವರಿಗೆ ಸೇವಾ.
ಓಂ ಶ್ರೀ ವೇದಿಕೆ ಜ್ಯೋತಿ ಬೆಳಗಿಸಿ ಕಾರ್ಯಕ್ರಮ ಉದ್ಘಾಟಿಸಲಾಗ್ತಾ ಇದೆ. ಬರಲಿ ಎಲ್ಲರ ಜೋರಾದ ಚಪ್ಪಾಳೆ.
ವಾಸಿಯಾದ ಕ್ಷೇತ್ರ. ಇಲ್ಲಿ ದಾನ ಧರ್ಮಾದಿಗಳೇ ನಡೀಬೇಕು ಬಿಟ್ರೆ ಖಂಡಿತ ಸಾಲ ಕೊಡುವ ವ್ಯವಸ್ಥೆ ಇಲ್ಲಿ ಇಲ್ಲ. ಆದ್ರೆ ಈಗಿನ ಧರ್ಮಾಧಿಕಾರಿಗಳು ಇದಕ್ಕೆ ಇನ್ನೊಂದು ಹೆಜ್ಜೆ ಮುಂದೆ ಇಟ್ಟು ಗ್ರಾಮೀಣ ಜನರ ಸಶಕ್ತೀಕರಣ ಆಗಬೇಕು, ಸಬಲೀಕರಣ ಆಗಬೇಕು, ಅವರು ಶಾಂತಿಯಿಂದ ನೆಮ್ಮದಿಯಿಂದ ಬದುಕಬೇಕಿದ್ರೆ ಆರ್ಥಿಕವಾಗಿ ಸ್ವಾವಲಂಬನೆ ಬರಲೇಬೇಕು. ಈ ಆರ್ಥಿಕ ಸ್ವಾವಲಂಬನೆ ಬರದಿದ್ರೆ ಜನಸಾಮಾನ್ಯ ಬದುಕಿನಲ್ಲಿ ಪರಿವರ್ತನೆಯನ್ನು ಕಂಡುಕೊಳ್ಳಿಕ್ಕೆ ಖಂಡಿತ ಸಾಧ್ಯ ಇಲ್ಲ. ಇದನ್ನ ಮನಗಂಡು ಸರ್ದಾರನ 43 ವರ್ಷದ ಹಿಂದೆ ಕಟ್ಟಿದ ಒಂದು ಅದ್ಭುತ ಸಂಸ್ಥೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ. ಅದರ ಅಡಿಯಲ್ಲಿ ಈ ನಮ್ಮ ಬೀದರ್ ಜಿಲ್ಲೆಯಲ್ಲಿ ನಾನು ನೋಡಿದ್ರೆ ಕಳೆದ ಈ 7-8 ವರ್ಷದಲ್ಲಿ ಹತ್ರ ಹತ್ರ 1900 ಕೋಟಿ, 1900 ಕೋಟಿ ದುಡ್ಡನ್ನ ನಮ್ಮ ಹಳ್ಳಿ ಹಳ್ಳಿಗಳಿಗೆ, ಜನಸಾಮಾನ್ಯರಿಗೆ ತಲುಪಿಸುವ ಕೆಲಸ ಇಲ್ಲಿ ಆಗಿದೆ ಅನ್ನೋದನ್ನ ಈ ಸಂದರ್ಭ ಹೇಳಿಕ್ ಬಯಸ್ತೇನೆ. ಪೂಜ್ಯರ ಇನ್ನೊಂದು ಬಹಳ ಮುಖ್ಯ ಮಾತಿದೆ, ಸ್ವಾವಲಂಬಿ ಮತ್ತು ಸ್ವಾಭಿಮಾನದ ಬದುಕು ನಮ್ದಾಗಬೇಕು. ನಾವು ಸ್ವಾವಲಂಬಿ ಆಗಬೇಕು ಮತ್ತು ಸ್ವಾಭಿಮಾನದ ಬಗ್ಗೆ ಹರಿದು ಬರುವ ಹಾಗೆ ಮಾಡಿ ನಮ್ಮ ಸಮಾಜದ ಪರಿವರ್ತನೆ ಒಂದು ಭಾಗ ಆದ್ರೆ ಮೂಲ ಸೌಕರ್ಯದಲ್ಲಿಯೂ ನಾವೆಲ್ಲ ಜಿಲ್ಲೆಗಿಂತ ಮೀಲಾಗಿರ್ಬೇಕು ಅನ್ನುವಂತ ಮಟ್ಟದಲ್ಲಿ ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡುವಂತ ಸಂಸದರನ್ನು ನಾನು ಕೇಳಿದ್ದೇನೆ. ಇದನ್ನು ಯುವ ತರುಣರಾಗಿ ಅವರ ಕೆಲಸ ಇನ್ನಷ್ಟು ಮುನ್ನುಗ್ಗಿ ಆ ಕೆಲಸ ಮಾಡುವಂತ ಶಕ್ತಿ ಆ ಮಂಜುನಾಥ ಸ್ವಾಮಿ ಅವರಿಗೆ ಇನ್ನಷ್ಟು ಕೊಡಲಿ ಅಂತ ಹೇಳಿ.
ಪೂಜ್ಯ ಶ್ರೀ ಶಿವಯೋಗೇಶ್ವರ ಮಹಾಸ್ವಾಮಿಗಳ ಪಾದಗಳನ್ನು ನಮಸ್ಕರಿಸುತ್ತಾ, ಶ್ರೀ ಕ್ಷೇತ್ರ ಧರ್ಮಸ್ಥಳ ವತಿಯಿಂದ ಸಾಮೂಹಿಕ ಶ್ರೀ ವರದ ಶಂಕರ ಪೂಜೆ ಹಾಗೂ ಧಾರ್ಮಿಕ ಸಭೆ ಕಾರ್ಯಕ್ರಮದಲ್ಲಿ ನನಗೆ ಉದ್ಘಾಟಕರಾಗಿ ನನಗೆ ಆಹ್ವಾನ ಮಾಡಿದ್ದಾರೆ. ನನಗೂ ಕೂಡ ಪೂಜೆಯಲ್ಲಿ ಭಾಗಿಯಾಗಲಿಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ನನಗೂ ತುಂಬಾ ಸಂತೋಷ ಆಗಿದೆ. ನನ್ನ ವತಿಯಿಂದ ಎಲ್ಲರಿಗೂ ಧನ್ಯವಾದಗಳನ್ನು ನಾನು ಸಲ್ಲಿಸುತ್ತೇನೆ. ಈಗಾಗಲೇ ಮುರಳೀಧರ್ ಅವರು ಹೇಳಿದಂಗೆ ನಮ್ಮ ಕುಟುಂಬ ಮತ್ತು ಧರ್ಮಸ್ಥಳದ ಸಂಬಂಧ ಸುಮಾರು ವರ್ಷಗಳಿಂದ ಇದೆ. ಯಾವಾಗಲೂ ನಾವು ಪೂಜೆಗೆ ನಾವು ಹೋಗಿ ನಾವು ಭೇಟಿ ಮಾಡಿ ಅವರ ಆಶೀರ್ವಾದ ತಗೊಳ್ತಾನೆ ಬಂದಿದ್ದೀವಿ. ಇವತ್ತಿನ ದಿವಸ ಏನು ಪೂಜ್ಯರು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಏನು ನಮ್ಮ ಟ್ರಸ್ಟ್ ವತಿಯಿಂದ ಅವರೇನು ಎಲ್ಲ ಸ್ವಸಹಾಯ ಸಂಘಗಳಿಗೇನು ಹೆಲ್ಪ್ ಮಾಡ್ತಾ ಇದ್ದಾರೆ, ಸಹಾಯ ಮಾಡ್ತಾ ಇದ್ದಾರೆ, ಇದು ಬಹಳ ಒಂದು ಒಳ್ಳೆ ಕೆಲಸ ಅಂತ ನಾವು ಹೇಳ್ಬೋದು. ಯಾಕಂತಂದ್ರೆ ಎಲ್ಲಕ್ಕಿಂತ ಮುಖ್ಯವಾದದ್ದು ನಾವು ನಮ್ಮೆಲ್ಲ ತಾಯಂದ್ರಿಗೆ ಒಂದು ಶಕ್ತಿ ಕೊಡೋದು ಬಹಳಷ್ಟು ಅವಶ್ಯಕತೆ ಇದೆ. ಯಾಕಂದ್ರೆ ಮಹಿಳೆಯರಿಗೆ ಒಂದು ಫೈನಾನ್ಷಿಯಲ್ ಇಂಡಿಪೆಂಡೆನ್ಸ್ ಸಿಕ್ಕಿದ್ರೆ ಮಾತ್ರ ಅವರಿಗೂ ಮುಂದೆ ಬರ್ಲಿಕ್ಕೆ ಅವಕಾಶ ಸಿಗುತ್ತೆ. ಅದಕ್ಕೆ ತಮ್ಗೆಲ್ಲರಿಗೂ ಕೂಡ ಈಗ ಸ್ವಸಹಾಯ ಸಂಘದ ಮುಖಾಂತರ ಬೇರೆ ಬೇರೆ ರೀತಿಯಲ್ಲಿ ನಿಮಗೆ ಸಾಲ ಇರ್ಬೋದು, ಬೇರೆ ಬೇರೆ ರೀತಿಯಲ್ಲಿ ಸಹಾಯ ಆಗ್ತಾ ಇದೆ. ಈ ಕೊಪ್ಪಳದಲ್ಲಿ ಯಾವ ರೀತಿ ಆ ಹೆಣ್ಮಗಳು ಬೇರೆಯವರು ಕುರಿ ಕಾಯೋದ್ರಿಂದ ಇವತ್ತಿನ ದಿವಸ ಅವ್ರದೇ ಖುದ್ದಾಗಿ 150 ಕುರಿಗಳವರು ಸಾಕ್ತಾ ಇದಾರೆ ಅಂತಂಬೋದು. ಪೂಜ್ಯರು ಕೂಡ ರಾಜ್ಯಸಭೆಯಲ್ಲಿ ಸಂಸದರಾದ್ಮೇಲೆ ಅವರಿಗೆ ವರ್ಷ ಒಂದು 5 ಕೋಟಿ MP LAD ಸಿಗುತ್ತೆ. ಈಗ ನನಗೂ ಕೂಡ 5 ಕೋಟಿ MP LAD ಸಿಗುತ್ತೆ. ನಾನು 8 ಕ್ಷೇತ್ರಗಳಲ್ಲಿ ಒಂದ್ ಊರಿಗೆ 2 ಲಕ್ಷ, 3 ಲಕ್ಷ, 8 ಕ್ಷೇತ್ರದಲ್ಲಿ ನಾವು 60-60 ಲಕ್ಷ ರೂಪಾಯಿ ನಾವು ಕೊಡ್ಬೋದು. ಆದ್ರೆ ಪೂಜ್ಯರು ಇಡೀ 5 ಕೋಟಿ ನಮ್ಮ ಜಿಲ್ಲೆಗೆ ಹೈನುಗಾರಿಕೆಗೋಸ್ಕರ ಕೊಟ್ಟಿದ್ದಾರೆ. ಅದಕ್ಕೆ ನಮ್ಮ ವತಿಯಿಂದ, ಜಿಲ್ಲೆ ವತಿಯಿಂದ ಅವರಿಗೆ ಧನ್ಯವಾದಗಳು ನಾನು ಸಲ್ಲಿಸಿ.
ನೇತ್ರಾವತಿ ನದಿಯ ದಂಡೆ ಮೇಲೆ ಬಹಳ ಸುಂದರವಾದಂತಹ ಸ್ಥಳ ಇದೆ. ನಾವು 2 ಸಾರಿ ಅಲ್ಲಿ ಹೋಗಿದ್ದೇವೆ. 15 ದಿವಸ ಅಲ್ಲಿ ಉಳಿದಿದ್ದೇವೆ. ನೀವು 15 ಗಂಟೆನೂ ಉಳಿಯಂಗಿಲ್ಲ, ಹೋದ್ರೆ ಓಡೆ ಬರ್ತೇವೆ. ನಾವು 15 ದಿವಸ ಉಳಿದಿದ್ದೇವೆ. ಯಾಕಂದ್ರೆ ನಮ್ಮಂಥವರಿಗೆ ಅದು ಬಹಳ ಯೋಗ್ಯ ಸ್ಥಳ. ಅದಕ್ಕ ಈ ಕಾರ್ಯ ಏನ್ ಮಾಡ್ತಾ ಇದ್ದಾರಲ್ಲ, ಬಹುಶಃ ಇಡೀ ಭಾರತ ದೇಶದಾಗ ಯಾವ ಸಂಸ್ಥೆಯು ಮಾಡಲಾರಂತಹ ಕಾರ್ಯ ಧರ್ಮಸ್ಥಳದವರು ಮಾಡ್ತಾ ಇದ್ದಾರೆ ಅಂದ್ರೆ ನಮಗೂ ಹೆಮ್ಮೆ, ನಿಮ್ಗೆಲ್ಲರಿಗೂ ಹೆಮ್ಮೆ ಆಗ್ತಕ್ಕಂಥದ್ದಾಗಿದೆ.